ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಇಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಪೂರ್ವಭಾವಿ ಸಭೆಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವ ಆಚರಣೆ ಮಾಡುವ ಕುರಿತು ಚರ್ಚಿಸಲಾಯಿತು. ಪ್ರತಿ ವರ್ಷದಂತೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜಯಂತಿ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಬಂದಿದ್ದು, ಈ ವರ್ಷವೂ ಕೂಡ ಆಗಸ್ಟ್ 16ರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದು ಹೇಳಿದರು. ಈ ವೇಳೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಗದಗ ಜಿಲ್ಲಾ ಅಧ್ಯಕ್ಷರಾದ ಬಸವರಾಜ್ ಹಿರಮನೆ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸುರೇಶ್ ಹಟ್ಟಿ ತಾಲೂಕು ಅಧ್ಯಕ್ಷರು, ಭರಮಣ್ಣ ಸೆರಸೂರಿ, ಬಸವರಾಜ್ ವಿ ಅಣ್ಣಿಗೇರಿ, ಮಂಜುನಾಥ್ ಮುಳುಗುಂದ್, ಮಹಾಂತೇಶ್ ಗುದ್ನಾಳ್, ಹರೀಶ್ ಸೆರಸೂರಿ, ಸೋಮು ಬಳಗಾನೂರ್, ರಮೇಶ್ ಹಟ್ಟಿ, ಮಹೇಶ್ ಸೂರುಣ್ಗಿ, ಪರಶು ಹೋರಿ, ಮಂಜುನಾಥ್ ಕಲ್ಲೂರ್, ಹನುಮಂತಪ್ಪ ಶೆರ್ಸೂರಿ, ದೇವಪ್ಪ ಕುದುರಿ ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೆ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಗದಗ ಜಿಲ್ಲಾ ಘಟಕ ಹಾಗೂ ಲಕ್ಷ್ಮೇಶ್ವರ ತಾಲೂಕಾ ಘಟಕದ ವತಿಯಿಂದ ಪ್ರತಿ ವರ್ಷವೂ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನವಾದ ಆಗಸ್ಟ್ 15ರಂದು ನಾವು ಕಾರ್ಯಕ್ರಮ ಮಾಡುತ್ತಾ ಬಂದಿರುತ್ತೇವೆ. ಈ ವರ್ಷ ಕೂಡ ಆಗಸ್ಟ್ 15ರಂದು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನವಾಗಿರೋದ್ರಿಂದ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಲಕ್ಷ್ಮೇಶ್ವರ ನಗರದಲ್ಲಿ ಎಲ್ಲ ಯುವಕರು ಇವತ್ತಿನ ಮೀಟಿಂಗ್ನಲ್ಲಿ ಠರಾವು ಮಾಡಲಾಗಿದ್ದು, ಆಗಸ್ಟ್ 16ರಂದು ಸಾಯಂಕಾಲ 3 ಗಂಟೆಯಲ್ಲಿದ್ದ DJ ಮೆರವಣಿಗೆ ಮೂಲಕ ಪ್ರಮುಖ ಲಕ್ಷ್ಮೇಶ್ವರದ ಪ್ರಮುಖ ನಗರಗಳ ಅಡ್ಡಾಡಿ ಕೊನೆಯದಾಗಿ ಸಿಗ್ಲಿನಾಕ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತವಾದ ಸಿಗ್ಲಿನಾಕದಲ್ಲಿ ಮುಕ್ತಾಯಗೊಳ್ಳಲಿದೆ. ಪ್ರಥಮವಾಗಿ ಪ್ರಾರಂಭವಾಗೋದು ಹಳೆ ಬಸ್ ಸ್ಟ್ಯಾಂಡ್ ಶ್ರೀ ಕಿತ್ತೂರು ಚೆನ್ನಮ್ಮ ಅವರ ಮೂರ್ತಿ ಮಾಲಾರ್ಪಣೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಚಾಲನೆ ಕೊಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಸಂಸ್ಥಾಪಕ ಅಧ್ಯಕ್ಷರಾದ ಸುರೇಶಣ್ಣ ಗೋಕಾಕ್ ಅವರು ಹಾಗೂ ಅನೇಕ ಮುಖಂಡರು, ಲಕ್ಷ್ಮೇಶ್ವರ ತಾಲೂಕಿನವ್ರು ಇರ್ಬೋದು, ಶಿರಹಟ್ಟಿ ತಾಲೂಕಿನವ್ರು ಇರ್ಬೋದು ಹಾಗೂ ಬೇರೆ ಬೇರೆ ಭಾಗದಂಥ ರಾಜಕೀಯ ಮುಖಂಡರನ್ನು ನಾವೀಗಾಗಲೇ ಗೆಸ್ಟಾಗಿ ರೆಡಿ ಮಾಡಿದ್ದೇವೆ. ಅದೇ ಮುಂದಿನ ದಿನಮಾನದಲ್ಲಿ ಆಮಂತ್ರಣ ಪತ್ರಿಕೆಯನ್ನು ಪ್ರಿಂಟ್ ಮಾಡಿ ಈ ಎಲ್ಲ ಗೆಸ್ಟ್ಗಳಿಗೆ ಮುಟ್ಟಿಸ್ತಂಥ ವ್ಯವಸ್ಥೆ ಮಾಡ್ತೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಆಗಸ್ಟ್ 16, 2024 ಮುಂದಿನ ತಿಂಗಳ ಸಂಗೊಳ್ಳಿ ರಾಯಣ್ಣನ ಒಂದು ಜಯಂತಿಯನ್ನು ಆಚರಿಸಬೇಕೆಂದು ನಾವು ಈ ಕ್ಷಣದಲ್ಲಿ ನಿರ್ಧರಿಸಿರುತ್ತೇವೆ. ಆದ ಕಾರಣ ಯಾವತ್ತೂ ಗದಗ ಜಿಲ್ಲೆ ಇರ್ಬೋದು ಮತ್ತು ಗದಗ ಜಿಲ್ಲಾ ತಾಲೂಕುಗಳಿಂದ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ. ಆದ ಕಾರಣ ಎಲ್ಲ ಒಂದು ಸಮಾಜದ ಮುಖಂಡರು, ಹಿರಿಯರು, ಯುವಕರು ಬಂದು ಈ ಸಮಾಜ, ಈ ಒಂದು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ವತಿಯಿಂದ ನಡೆಯುತ್ತಿರುವ ಒಂದು ಜಯಂತಿಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಪ್ರತಿ ವರ್ಷದಂತೆ ಶ್ರೀ.